Friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಏನು ನೀವು ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಅನ್ನಭಾಗ್ಯ ಯೋಜನೆಯಿಂದ ರಾಜ್ಯ ಸರ್ಕಾರದ ಕಡೆಯಿಂದ 5 kg ಅಕ್ಕಿನ ಪಡಿತಾ ಇದ್ದೀರಿ. 5 kg ಅಕ್ಕಿ ಬದಲಿಗೆ ರಾಜ್ಯ ಸರ್ಕಾರ ಇವಾಗ ಇಂದಿರಾ ಕಿಟ್ ಕೊಡಲು ಮುಂದಾಗ್ತಾ ಇದೆ ವೀಕ್ಷಕರೇ. ಈಗಾಗಲೇ ಒಂದು ಸಚಿವ ಸಂಪುಟದಿಂದ ಕೂಡ ಇಂಪ್ಲಿಮೆಂಟ್ ಕೂಡ ಆಗಿರುವಂಥದ್ದು. ಹೀಗಾಗಿ ಈ ಒಂದು ಇಂದಿರಾ ಕಿಟ್ಟಲ್ಲಿ ಯಾವೆಲ್ಲ ಒಂದು ದಿನಸಿ ಸಾಮಗ್ರಿಗಳು ಇರ್ತವೆ, ಎಷ್ಟೆಷ್ಟು kg ಒಂದು ಇಂದಿರಾ ಕಿಟ್ಟಲ್ಲಿ ಎಷ್ಟು kg ಒಂದು ದಿನಸಿ ಸಾಮಗ್ರಿಗಳನ್ನು ಕೊಡ್ತಾರೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಎಷ್ಟು ಜನ ಸದಸ್ಯರಿಗೆ ಎಷ್ಟೆಷ್ಟು kg ಈ ಒಂದು ದಿನಸಿ ಸಾಮಗ್ರಿಗಳ ಒಂದು ಕಿಟ್ ಅಂತಂದರೆ ಇಂದಿರಾ ಕಿಟ್ ಕೊಡ್ತಾ ಇದ್ದಾರೆ ಅಂತ ಸರ್ಕಾರದ ಕಡೆಯಿಂದ ಸಂಪೂರ್ಣವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಸಚಿವ ಸಂಪುಟದಿಂದ ಕೂಡ ಒಂದು ಅನುಮೋದನೆಯನ್ನು ಸಿಕ್ಕಿರುವಂಥದ್ದು. ಹೀಗಾಗಿ ಎಲ್ಲದರ ಬಗ್ಗೆ ಕೂಡ ಕಂಪ್ಲೀಟಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಸಬ್ಸ್ಕ್ರೈಬ್ ಆಗದೇ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಮತ್ತು ಇನ್ನೂ ಯಾರು ವೀಡಿಯೋಗೆ ಲೈಕ್ ಮಾಡಿಲ್ಲೋ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ. ವೀಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುವಂಥದ್ದು, ಹೈಪ್ ಅನ್ನೋ ಆಪ್ಷನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇಂದಿರಾ ಕಿಟ್ನಲ್ಲಿ ಯಾವ್ಯಾವ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ, BPL ಕಾರ್ಡ್ದಾರರಿಗೆ ಎಷ್ಟು ಸದಸ್ಯರು ಇರುವಂಥ ಕಾರ್ಡ್ಗೆ ಎಷ್ಟು kg ಒಂದು ದವಸ ಧಾನ್ಯಗಳನ್ನು ಕೊಡ್ತಾ ಇದ್ದಾರೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ರಾಜ್ಯ ಸರ್ಕಾರದ ಕಡೆಯಿಂದ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 5 kg ಅಕ್ಕಿನ ಕೊಡ್ತಾಯಿದ್ರು. 5 kg ಅಂತ ಅಕ್ಕಿ ಅಂತಂದರೆ ಒಬ್ಬ ಸದಸ್ಯರಿಗೆ 10 kg ಅಕ್ಕಿನ ಬರ್ತಾಯಿತ್ತು. ಇನ್ನು ಮುಂದೆ ವೀಕ್ಷಕರೇ 5 kg ಅಕ್ಕಿ ಮಾತ್ರ ಬರುವಂಥದ್ದು. 5 kg ಅಕ್ಕಿಯ ಬದಲಿಗೆ ರಾಜ್ಯ ಸರ್ಕಾರ ಆಹಾರ ಕಿಟ್ ಕೊಡಲಾಗ್ತಾ ಇದೆ ವೀಕ್ಷಕರೇ. ಆಹಾರ ಕಿಟ್ಟಲ್ಲಿ ಏನೆಲ್ಲ ಒಂದು ಪದಾರ್ಥಗಳಿರ್ತವೆ ಅಂತ ನೋಡೋದಾದರೆ ಇಲ್ಲಿ ನೋಡ್ಕೊಳ್ಬೋದು. ತೊಗರಿ, ಹೆಸರು, ಅಡುಗೆ ಎಣ್ಣೆ ಮತ್ತು ಸಕ್ಕರೆ, ಉಪ್ಪು ಈ ರೀತಿಯಾಗಿರ್ತಕ್ಕಂಥ ದಿನಸಿಗಳನ್ನು ಆಹಾರ ಒಂದು ಕಿಟ್ನಲ್ಲಿ ಇರುವಂಥದ್ದು. ಹೀಗಾಗಿ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಸಚಿವ ಸಂಪುಟದಿಂದ ಒಂದು ಮಹತ್ವದ ತೀರ್ಮಾನ ಮತ್ತು ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ಮುಂದಿನ ತಿಂಗಳಿಂದ ಈ ಒಂದು ಇಂಪ್ಲಿಮೆಂಟ್ ಕೂಡ ಆಗ್ತಾ ಇದೆ ವೀಕ್ಷಕರೇ. ಈ ಒಂದು ಆಹಾರ ಕಿಟ್ ಕೊಡುವುದು ಮುಂದಿನ ತಿಂಗಳಿಂದ ಏನು ರಾಜ್ಯ ಸರ್ಕಾರದ ಕಡೆಯಿಂದ 5 kg ಅಕ್ಕಿನ ಬರ್ತಾ ಇತ್ತು. 5 kg ಅಕ್ಕಿನ ಕೊಡಲಾಗ್ತಾ ಇಲ್ಲ, ಅದರ ಬದಲಿಗೆ ಆಹಾರ ಕಿಟ್ನ ಕೊಡ್ತಾ ಇದ್ದಾರೆ ವೀಕ್ಷಕರೇ.
ಆಹಾರ ಕಿಟ್ಟಲ್ಲಿ ಈ ಒಂದು 5 ದವಸ ಧಾನ್ಯಗಳನ್ನು ಇರುವಂಥದ್ದು. ಇದರಲ್ಲಿ ವೀಕ್ಷಕರು ನೋಡ್ಕೊಳ್ಬೋದು, ರಾಜ್ಯದಲ್ಲಿ BPL ಹಾಗೂ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿ ಹೊಂದಿರುವ ಕುಟುಂಬಗಳ ಪ್ರತಿ ಸದಸ್ಯರಿಗೆ ನೀಡಲಾಗುತ್ತಿದ್ದ ತಲಾ 10 kg ಅಕ್ಕಿ ಬದಲು ತಲಾ 5 kg ಅಕ್ಕಿ ಹಾಗೂ ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಒಳಗೊಂಡ ಇಂದಿರಾ ಆಹಾರ ಕಿಟ್ ವಿತರಿಸಲು ಸಚಿವ ಸಂಪುಟ ಸಭೆ ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಅಂತಂದರೆ ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಒಳಗೊಂಡಿರುವ ಇಂದಿರಾ ಕಿಟ್ ಅನ್ನುವ ಒಂದು ಕಿಟ್ನ ಕೊಡ್ತಾ ಇರುವಂಥದ್ದು. ಮುಂದಿನ ತಿಂಗಳಿಂದ ಈ ಒಂದು ಕಿಟ್ ಕೊಡುವ ಒಂದು ಪ್ರಾರಂಭ ಆಗುವಂಥದ್ದು. ಇಂದಿರಾ ಆಹಾರ ಕಿಟ್ ತಲಾ 1 kg ತೊಗರಿ, ಹೆಸರುಬೇಳೆ, ಹೆಸರುಕಾಳು ಮತ್ತು 1 ಲೀಟರ್ ಅಡುಗೆ ಎಣ್ಣೆ, ತಲಾ 1 kg ಸಕ್ಕರೆ ಹಾಗೂ ಉಪ್ಪು ಹೊಂದಿರಲಿದೆ ಅಂತ ಕೊಟ್ಟಿದ್ದಾರೆ. ಆಹಾರ ಕಿಟ್ಟಲ್ಲಿ ಇಷ್ಟು ಒಂದು ದವಸ ಧಾನ್ಯಗಳು ಇರುವಂಥದ್ದು. ಈ ಆಹಾರ ಕಿಟ್ ಹಂಚಿಕೆಯನ್ನು ಪಡಿತರ ಕುಟುಂಬದ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ 3 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅಂತಂದರೆ ಇದು ಯಾವ ರೀತಿ ಕಿಟ್ ಕೊಡ್ತಾರೆ ಅಂತಂದರೆ, ಒಂದು BPL ಕುಟುಂಬದಲ್ಲಿ, ಒಂದು BPL ration ಕಾರ್ಡಲ್ಲಿ ಇಬ್ಬರು ಸದಸ್ಯರು ಇದ್ದರು ಅಂತಂದರೆ ಅವರಿಗೆ ಅರ್ಧ ಅರ್ಧ kg ಅಂತೆ ಬರುವಂಥದ್ದು. ಅರ್ಧ kg ತೊಗರಿ ಬೇಳೆ ಬರುತ್ತೆ, ಅರ್ಧ kg ಹೆಸರು ಕಾಳು ಬರುತ್ತೆ, ಅರ್ಧ ಲೀಟ್ರು ಅಡುಗೆ ಎಣ್ಣೆ ಬರುತ್ತೆ, ಅರ್ಧ kg ಸಕ್ಕರೆ ಬರುತ್ತೆ, ಅರ್ಧ kg ಉಪ್ಪು ಬರುತ್ತೆ, ಈ ರೀತಿಯಾಗಿ. ಮತ್ತು ಒಂದು BPL ration ಕಾರ್ಡಲ್ಲಿ ಎರಡಕ್ಕಿಂತ ಅಂದರೆ 3 ಜನ ಅಥವಾ 4 ಜನ ಒಂದು BPL ಕುಟುಂಬದಲ್ಲಿ ಇದ್ದರು ಅಂತಂದರೆ ಅವರಿಗೆ 1 kg ಅಂತೆ ಬರುವಂಥದ್ದು ವೀಕ್ಷಕರೇ. 1 kg ಹೆಸರು ಕಾಳು, 1 kg ತೊಗರಿ ಬೇಳೆ, 1 ಲೀಟರ್ ಅಡುಗೆ ಎಣ್ಣೆ, 1 kg ಸಕ್ಕರೆ, 1 kg ಉಪ್ಪು, ಈ ರೀತಿಯಾಗಿ ಬರುವಂಥದ್ದು. ಅಂತಂದರೆ ಇಬ್ಬರು ಸದಸ್ಯರಿದ್ದರು ಅಂತಂದರೆ ಒಂದು ಆಹಾರ ಕಿಟ್ ಎಷ್ಟು ತೂಕದಿರುತ್ತೆ ಅಂತಂದರೆ 2.5 kg ಒಂದು ಆಹಾರ ಕಿಟ್ ಬರುವಂಥದ್ದು ಇಬ್ಬರು ಸದಸ್ಯರಿರುವ BPL ಕಾರ್ಡ್ಗೆ. ಮತ್ತು 3 ಅಥವಾ 4 ಜನ ಸದಸ್ಯರಿರುವ BPL ಕಾರ್ಡ್ಗೆ 5 kg ಇರುವಂಥ ಆಹಾರ ಕಿಟ್ ಬರುವಂಥದ್ದು ವೀಕ್ಷಕರೇ. ಇನ್ನು 5ಕ್ಕಿಂತ ಹೆಚ್ಚು ಸದಸ್ಯರಿರುವ ಒಂದು ರೇಷನ್ ಕಾರ್ಡ್ಗೆ ಎಷ್ಟು ಒಂದು ಆಹಾರ ಕಿಟ್ ಬರುತ್ತೆ ಅಂತ ನೋಡೋದಾದರೆ 1.5 kg ತೊಗರಿ ಬೇಳೆ ಬರುತ್ತೆ, 1.5 kg ಹೆಸರು ಕಾಳು ಬರುತ್ತೆ, 1.5 ಲೀಟರ್ ಅಡುಗೆ ಎಣ್ಣೆ ಬರುತ್ತೆ, 1.5 kg ಉಪ್ಪು ಬರುತ್ತೆ, 1.5 kg ಸಕ್ಕರೆನ ಬರುವಂಥದ್ದು. ಈ ರೀತಿಯಾಗಿ ಹಂಚಿಕೆಯನ್ನು ಮಾಡುವಂಥದ್ದು. ಕುಟುಂಬದ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಆಹಾರ ಕಿಟ್ಗಳನ್ನು ಹಂಚಿಕೆ ಮಾಡಿರುವಂಥದ್ದು ಸಚಿವ ಸಂಪುಟದಿಂದ ಆಹಾರ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸಚಿವರು ಈ ಒಂದು ಮಾಹಿತಿನ ಸಚಿವ ಸಂಪುಟದಲ್ಲಿ ಕೂಡ ತೀರ್ಮಾನಗೊಂಡಿರುವಂಥದ್ದು. ಇದು ಮುಂದಿನ ತಿಂಗಳಿಂದ ಇಂಪ್ಲಿಮೆಂಟ್ ಅಂದರೆ ಜಾರಿಗೆ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಮುಂದಿನ ತಿಂಗಳಿನಿಂದ ಮುಂದಿನ ತಿಂಗಳಿನಿಂದ 5 KG ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್ನ ಕೊಡಲಾಗ್ತಾ ಇದೆ ವೀಕ್ಷಕರೇ. ಇದು ಯಾವ ಕಾರಣಕ್ಕಾಗಿ ಇಂದಿರಾ ಕಿಟ್ನ ಕೊಡ್ತಾ ಇದ್ದಾರೆ ಅಂತಂದರೆ, ಉಚಿತ ಅಕ್ಕಿ ಏನು ಪ್ರತಿಯೊಬ್ಬ ಸದಸ್ಯರಿಗೆ 10 KG ಅಕ್ಕಿನ ಕೊಡ್ತಾಯಿದ್ರು. ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ಅಕ್ಕಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾಹಿತಿಗಳು ಕೂಡ ಕೇಳಿಬಂದಾಗ ಇದರ ಬದಲಿಗೆ ಆಹಾರ ಕಿಟ್ ಕೊಟ್ಟರೆ ಸಾರ್ವಜನಿಕರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ಈ ಒಂದು ಇಂದಿರಾ ಕಿಟ್ಗಳನ್ನು ಕೊಡ್ತಾ ಇರುವಂಥದ್ದು. ಇಷ್ಟು ಒಂದು ಇಂದಿರಾ ಕಿಟ್ ಬಗ್ಗೆ ಮಾಹಿತಿನ ಇತ್ತು ವೀಕ್ಷಕರೇ. ಈ ಮಾಹಿತಿನ ತಮಗೆ ತಲುಪಿಸ್ತೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಯಾರನ್ನೂ ಯಾರು ಲೈಕ್ ಮಾಡಿಲ್ಲೋ ದಯವಿಟ್ಟು ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತಂದರೆ ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.